ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂದ್ರೆ ಸೂಪರ್ ಆಗಿದೆ ಫಿಲ್ಮ್. ಇದ್ರೆಲ್ಲ ನೋಡುವಂತ ವಿಷಯ, ಎಲ್ಲ ನೋಡುವಂತ ಪಿಕ್ಚರ್ ಇದೆ ಇದು. ಕನ್ನಡದಲ್ಲಿ ಇಷ್ಟು ಅದ್ಭುತವಾಗಿ ಈ ಚಿತ್ರ ಮೂಡಿ ಬಂದಿದೆ ಅಂದ್ರೆ ಆ, ನಮ್ಮ ಹೀರೋ ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚಿತ್ರ ತುಂಬಾ ಚೆನ್ನಾಗಿದೆ. ನಿದ್ರಾದೇವಿ ಅಂದ್ರೆ ನೋಡ್ಬೇಕು ಒಂದ್ಸರಿ, ಒಳಗಡೆ ಏನಿದೆ, ನಿದ್ರಾದೇವಿ ಯಾಕೆ ಬರ್ತಾ ಇಲ್ಲ, ನಿದ್ದೆ ಏನ್ ಆಗ್ತಾ ಇದೆ ಅನ್ನೋದು ಇದರಲ್ಲಿ ತುಂಬಾ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಇದನ್ನ ಫ್ಯಾಮಿಲಿ ನೋಡುವಂತ ಮ್ಯಾಟರ್ ಇದೆ, ತುಂಬಾ ಎಲ್ಲ ನೋಡ್ಬೇಕು, ಚೆನ್ನಾಗಿದೆ. ಹಂಡ್ರೆಡ್ ಡೇಸ್ ಪಕ್ಕ ಓಡುತ್ತೆ. ಹೀರೋ ಹೀರೋಯಿನ್ ಅಂತೂ ಹೇಳಕ್ ತೀರದು, ನಾವ್ ಅನ್ಕೊಂಡಿರಲಿಲ್ಲ, ಅದಕ್ಕಿಂತ ಅದ್ಭುತವಾಗಿ ಮೂಡಿ ಬಂದಿದೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆಕ್ಟ್ ಅಂದ್ರೆ ಪ್ರವೀರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Super, thank you. Hundred days ಪಕ್ಕ ಓಡುತ್ತೆ.
ಸಿನಿಮಾ ಸೂಪರ್ ಆಗಿತ್ತು ಬ್ರೋ. ಸಿನಿಮಾ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಹೀರೋದು ಶೈನ್ ಶೆಟ್ಟಿ ಅವರ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಹೀರೋಯಿನ್ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾದಲ್ಲಿ ಎಲ್ಲಾ ಸಾಂಗ್ಸ್ಗಳು ಚೆನ್ನಾಗಿದೆ. ಹೀರೋ ಆಕ್ಟಿಂಗ್ ಮಾತ್ರ ಚೆನ್ನಾಗಿದೆ. ಸುಧಾರಾಣಿ ಅವ್ರ ಆಕ್ಟಿಂಗ್ ಮಾತ್ರ ಹೇ- ಹೇಳಂಗೆ ಇಲ್ಲ ನಾವು. ಅವ್ರ ಆಕ್ಟಿಂಗ್ ಸಖತ್ತಾಗಿದೆ. ಬಂದಿ ಸ್ವಲ್ಪ ಹೊತ್ತೆ ಅವರು ಸ್ಟಾರ್ಟಿಂಗ್ ಅಲ್ಲಿ, ಆದ್ರೆ ಆಕ್ಟಿಂಗ್ ಸಖತ್ತಾಗಿದೆ ಅವರು.
ತುಂಬಾ ಚೆನ್ನಾಗಿದೆ ಸರ್. ಎಲ್ಲ ಇಷ್ಟ ಆಯ್ತು, ಸಸ್ಪೆನ್ಸ್ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ. ಚೆನ್ನಾಗಿದೆ.
ಇದು ಒಂದು ಸೈಕಲಾಜಿಕಲ್ ಥ್ರಿಲ್ಲರ್ ಸಿನಿಮಾ. ನಮ್ಮ ಮನಸ್ಸನ್ನ ನಾವು ನಿಗ್ರಹಿಸದೆ ಬೇರೆಯವ್ರು ಹೇಳೋದನ್ನೆಲ್ಲ ಕೇಳಿದ್ರೆ ನಮ್ಮ ತಲೆ ಒಳಗಡೆ ಯಾವ ತರ ಆಲೋಚನೆ ಬರ್ಬೋದು, ಯಾವ ತರ ನೆಗೆಟಿವ್ ಥಾಟ್ಸ್ ನ ನಮ್ಮ ಮೇಲೆ ತುಂಬ್ತಾರೆ, ಅವರಲ್ಲಿರುವಂತ ಲೋಪದೋಷಗಳನ್ನ ನಮ್ಮ ತಲೆ ಒಳಗಡೆ ತುಂಬ್ತಾರೆ, ಅದನ್ನ ನಾವು ಹೆಂಗ್ ಹೊರಗಡೆ ಬರ್ಬೇಕು ಅನ್ನೋಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಿದೆ. ಮೊದಲನೇದಾಗಿ ಸಿನಿಮಾವನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಥ್ರಿಲ್ಲರ್ ಕೊನೆಯಲ್ಲಿ ಒಳ್ಳೆ ಥ್ರಿಲ್ಲಿಂಗ್ ಇದೆ. ಪೈಸಾ ವಸೂಲ್ ಸಿನಿಮಾ, ಏನು ಸಮಸ್ಯೆ ಇಲ್ಲ. ಸ್ವಲ್ಪ ನೋಡ್ಸ್ಕೊಂಡು ಹೋಗುವಂತ ತಾಳ್ಮೆ ಬೇಕಾಗ್ತದೆ. ಆ ನೋಡ್ಸ್ಕೊಂಡು ಹೋಗುವಂತ ತಾಳ್ಮೆ ಇದ್ರೆ ಯುವಕರಿಗೆ ಬಹಳ ಒಳ್ಳೆ ಸಂದೇಶ ಇದೆ. ಮಕ್ಕಳನ್ನ ನಾವ್ ಯಾಕೆ ಬೆಳೆಸ್ಬೇಕು ಅನ್ನೋಂಥದ್ದು ಕೂಡ ಒಂದ್ ಸಂದೇಶ ಇದೆ.
ತುಂಬಾ ಚೆನ್ನಾಗಿತ್ತು. ನಮ್ಮ ಕನ್ನಡ ಪರ ಹೋರಾಟಗಾರರ ಸುಪುತ್ರ ಪ್ರವೀಣ್ ಶೆಟ್ಟಿ ಅವರು ಒಂದು ಕನ್ನಡಿಗರಿಗೆ ತುಂಬಾ ಇಷ್ಟ ಆಗೋ ತರ ಒಂದು ಮೂವಿ ಕೊಟ್ಟಿದ್ದಾರೆ. ಆ ಏನೊಂದು ಡೈರೆಕ್ಟರ್ ತುಂಬಾ ಈಗಿನ ಯೂತ್ಸ್ಗೆ ಯಾವ ತರ ಇಷ್ಟ ಆಗ್ಬೇಕು ಆ ತರ ಸ್ಟೋರಿನ ತುಂಬಾ ನೀಟಾಗಿ ತಗೊಂಡೋಗಿದ್ದಾರೆ. ಒಳ್ಳೇದಾಗ್ಲಿ. ಕನ್ನಡದ ಪ್ರತಿಭೆ ಇನ್ನ ಯೂತ್ಸ್ ಈ ತರ ಕನ್ನಡಕ್ಕೆ ಹೊಸ ಹೊಸ ಹೀರೋಗಳು ಬರ್ತಾ ಇರ್ಬೇಕು. ಆ, ನಮ್ಮೆಲ್ಲ ಕನ್ನಡಿಗರ ಸಪೋರ್ಟ್ ಇಂತ ಹೊಸ ಪ್ರತಿಭೆಗಳ ಮೇಲೆ ಯಾವಾಗ್ಲೂ ಇರ್ಲಿ. ಕನ್ನಡ ಜನತೆ ಯಾವಾಗ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗ್ಲಿ, ಜೈ ಹಿಂದ್.
ತುಂಬಾ ಚೆನ್ನಾಗಿತ್ತು ಕನ್ನಡ ಮೂವಿ. ಈ ಕನ್ನಡ ಸಿನಿಮಾಕ್ಕೆ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದಾರೆ ನಮ್ಮ ಪ್ರವೀಣ್ ಶೆಟ್ರು ಮಗ. ತುಂಬಾ ಚೆನ್ನಾಗಿತ್ತು, super hit movie. Love story, seriousness ಮತ್ತೆ ನಿದ್ದೆ ಎಷ್ಟು ಇಂಪಾರ್ಟೆಂಟ್ ಮನುಷ್ಯಂಗೆ, ಎಲ್ಲ ತರದ್ದು ಇಷ್ಟ ಆಯ್ತು.
ಅಣ್ಣ, ನೋಡಕ್ ಆಯ್ತಾ ಇಲ್ಲ, ಮಾಡಕ್ ಆಯ್ತಲ್ಲ ನಂಗೆ. ಸೂಪರ್ ಇದೆ. ಲಾಸ್ಟ್ ಅಲ್ಲಿ ಪಿಕ್ಚರ್ ಒಂಥರ ಜೋಶ್ ಬಂತು ನೋಡೋದಕ್ಕೆ. ಲವ್ ಸ್ಟೋರಿ ತುಂಬಾ ಚೆನ್ನಾಗಿದೆ. Okay, thank you.
ಒಳ್ಳೆ ಮೂವಿ ಸರ್. ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಹೀರೋ ಬಂದಿದ್ದಾರೆ. ಕನ್ನಡ ಈ ಫಿಲ್ಮ್ ಬಹಳ ಅತ್ಯುತ್ತಮವಾಗಿ ಆಕ್ಟ್ ಮಾಡಿದ್ದಾರೆ. ಸಾಂಗ್ ಅಂತೂ ತುಂಬಾ ಚೆನ್ನಾಗಿದೆ, ಫೈಟಿಂಗ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಬಹಳ ಕ್ಲಾರಿಟಿ ಆಗಿ ಪಿಕ್ಚರ್ ಬಂದಿದೆ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಈ ಮೂವಿನ ನೋಡುವಂತ ಫಿಲಂ ಮಾಡಿದ್ದಾರೆ. ಬೆ- ಇವಾಗ ನಮ್ಮ ಇಂಡಸ್ಟ್ರಿಗೆ ಬಂದಂತ ಹೊಸ ಹೀರೋಗೆ ಮುಂದಿನ ಫಿಲಿಂ ಮಾಡ್ಲಿಕ್ಕೆ ನಾವೆಲ್ಲರೂ ಬಂದು ಹೆಚ್ಚಿನ ರೀತಿಯಲ್ಲಿ ಟಾಕೀಸ್ ಅಲ್ಲೇ ಪಿಕ್ಚರ್ ನೋಡಿದ್ರೆ ತುಂಬಾ ನೋಡುವಂತ ಫಿಲಂ, ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ನೋಡುವಂತ ಫಿಲಂ ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಪ್ರವೀಣ್ ಶೆಟ್ಟರು ಬಹಳ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಬಹಳ ಯುವ ಪ್ರತಿಭೆ, ಇನ್ನು ಇನ್ನು ಮುಂದೆ ಒಳ್ಳೆ ಭವಿಷ್ಯ ಇದೆ ಅನ್ನೋದು ಒಂದು ಗುರಿ ಇಟ್ಕೊಂಡು ಒಂದು ಸಾಧನೆ ಮಾಡಿದ್ರೆ ಮುಂದೆ ಒಳ್ಳೆ ಸ್ಥಾನಕ್ಕೆ ಹೋಗಿ ತಲುಪುವಂತ ಯೋಗ ಇದೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಆ?
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು?
ಎಲ್ಲ ಪ್ರವೀಣ್ ಶೆಟ್ಟರ್ದು ಒಳ್ಳೆ ನಟನೆ, ಒಳ್ಳೆ ಆಕ್ಟ್ ಮಾಡಿದ್ದಾರೆ. ಯುವ ಪ್ರತಿಭೆ ಆದ್ರೂ ಬಹಳ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಏನು ಹಳ ಹಳಬರು ಕೂಡ ಏನು ಮಾಡಕ್ಕಾಗಲ್ಲ, ಅಷ್ಟು ಒಳ್ಳೆ ಆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ. ಇದು ಕುಟುಂಬ ಸಮೇತ ನೋಡ್ಬೇಕಾಗಿಂತ ಸಿನಿಮಾ ಇದು. ಇದು ಪ್ರತಿಯೊಬ್ಬ ಈ ಯುವ ಪೀಳಿಗೆಗೆ ಒಂದು ಮೆಸೇಜ್ ಇದೆ. ಈ ನಿದ್ರೆ ಅನ್ನೋದು ನಾವು ಯಾವ ಕಂಟ್ರೋಲ್ ಮಾಡ್ಕೋ, ಕೋಪ ಅನ್ನೋದನ್ನ ಕಂಟ್ರೋಲ್ ಮಾಡೋದಕ್ಕೆ ಒಂದು ನಿದ್ರೆ ಅನ್ನೋದು ಒಂದು ಕೊಟ್ಟಿದ್ದಾರೆ, ಸಂದೇಶ ಇದೆ. ಇದು ಪ್ರತಿಯೊಬ್ಬ ಯುವ ಪೀಳಿಗೆ ಬಂದು ನೋಡ್ಬೇಕಂತದ್ದು, ಕುಟುಂಬ ಸಮೇತ ನೋಡ್ಬೇಕಂತ. ಇವತ್ತಿನ ಪೀಳಿಗೆಗೆ ಇಂಥ ಸಿನಿಮಾ ನಮಗೆ ಬೇಕು, ಇದು ಅನಿವಾರ್ಯ, ಬೇಕೇ ಬೇಕು. ತುಂಬಾ ಚೆನ್ನಾಗಿದೆ.